ಸ್ನೇಹಿತರೆ, ಸರ್ಕಾರದಿಂದ B P L ration card ಹೊಂದಿರೋರಿಗೆ ಒಂದ್ ರೀತಿ ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬಹುದು. ಏಕೆ ಅಂದ್ರೆ ಸರ್ಕಾರದಿಂದ ಒಂದು ಸಮಿತಿಯನ್ನ ರಚನೆ ಮಾಡೋದಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ. ಈ ಒಂದು ಸಮಿತಿ ಏನ್ ಮಾಡುತ್ತೆ ಅಂದ್ರೆ ಮನೆ ಮನೆಗೆ ಹೋಗಿ ಖುದ್ದಾಗಿ B P L ration card ಗಳನ್ನ ಪರಿಶೀಲನೆ ಮಾಡುತ್ತೆ. ಅಂದ್ರೆ ಅನರ್ಹರ ಅಥವಾ ಅರ್ಹರ ಅನ್ನೋದನ್ನ ಪರಿಶೀಲನೆ ಮಾಡುತ್ತೆ. ಒಂದ್ ವೇಳೆ ಏನಾದ್ರೂ ಅನರ್ಹರು ಅಂತ ಗೊತ್ತಾದ್ರೆ ಅಂತಹ B P L ration card ಗಳನ್ನ ಕ್ಯಾನ್ಸಲ್ ಮಾಡ್ತಾರಂತೆ. ಹಾಗಾದ್ರೆ ಈ ಒಂದು ಸಮಿತಿಯಲ್ಲಿ ಯಾರ್ಯಾರೆಲ್ಲ ಇರ್ತಾರೆ, ಈ ಒಂದು ಪ್ರೋಸೆಸ್ ಯಾವಾಗ ಸ್ಟಾರ್ಟ್ ಆಗುತ್ತೆ, ಸೊ ಈ ಅನರ್ಹರ ಪತ್ತೆಗೆ ಸೊ ಇವಾಗ ಯಾಕೆ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ, ಕ್ಯಾನ್ಸಲ್ ಮಾಡೋದಾದ್ರೆ ಎಂತವರ ration card ಗಳನ್ನ ಕ್ಯಾನ್ಸಲ್ ಮಾಡ್ತಾರೆ ಅಂದ್ರೆ B P L ration card ಗಳನ್ನ ಕ್ಯಾನ್ಸಲ್ ಮಾಡ್ತಾರೆ. ಇದ್ರ ಬಗ್ಗೆ ಇರುವಂತಹ ಕಂಪ್ಲೀಟ್ ಆಗಿರುವಂತಹ ಇನ್ಫಾರ್ಮೇಶನ್ ಅನ್ನ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಎಂ ಜಿ ಎನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇದುವರೆಗೂ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಂಡು ಅಲ್ಲಿರುವಂತಹ ಆಲ್ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಓಕೆ ಸ್ನೇಹಿತರೆ, ವಿಷಯದ ಕಡೆ ಬರೋಣ. ಸೋಮವಾರ ನಡೆದಂತಹ ವಿಧಾನಸಭೆ ಅಧಿವೇಶನದಲ್ಲಿ ಆಹಾರ ಸಚಿವರಾದಂತಹ ಕೆ ಎಚ್ ಮುನಿಯಪ್ಪ ಅವರು ಈ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅನರ್ಹರ ration ಕಾರ್ಡ್ಗಳನ್ನ, ಅದರಲ್ಲೂ B P L ration ಕಾರ್ಡ್ಗಳನ್ನ ಪತ್ತೆ ಹಚ್ಚೋದಕ್ಕೆ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಒಂದು ಸಮಿತಿಯನ್ನ ರಚನೆ ಮಾಡ್ತೀವಿ ಅನ್ನುವಂತಹ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಈ ಒಂದು ಸಮಿತಿ ಏನ್ ಮಾಡುತ್ತೆ ಅಂದ್ರೆ ಮನೆ ಮನೆಗೆ ಬಂದು ಖುದ್ದಾಗಿ ಭೇಟಿ ಮಾಡಿ, ಮನೆಗೇನೆ ಬಂದು ಭೇಟಿ ಮಾಡಿ ಇವರು ಅನರ್ಹರ ಅಥವಾ ಅರ್ಹರ B P L ration card ಅನ್ನ ಹೊಂದೋದಕ್ಕೆ, ಅಂದ್ರೆ ಇವ್ರ ಹತ್ರ ಎಕ್ಸಾಂಪಲ್ಗೆ B P L ration card ಇದೆ, ಇವರು B P L ration card ಹೊಂದಿರೋದಕ್ಕೆ B P L ration card ಗಳನ್ನ ಪಡ್ಕೊಳ್ಳೋದಕ್ಕೆ ಸೊ ಇವರು ಅರ್ಹರಿದ್ದಾರ ಅಥವಾ ಅನರ್ಹರಿದ್ದಾರ ಅನ್ನೋದನ್ನ ಪರಿಶೀಲನೆ ಮಾಡುತ್ತೆ. ಒಂದು ವೇಳೆ ಅರ್ಹರಿ ಅರ್ಹರಿದ್ದಾರೆ ಅನ್ನುವಂಥದ್ದು ಅವ್ರಿಗೇನಾದ್ರೂ ಗೊತ್ತಾದ್ರೆ ನಿಮ್ಮ ಒಂದು B P L ration card ಏನು ಆಗೋದಿಲ್ಲ, ನಿಮ್ದು ಸೇಫ್ ಆಗಿರುತ್ತೆ. ಒಂದ್ ವೇಳೆ ಅನರ್ಹರು ಅಂತ ಗೊತ್ತಾದ್ರೆ ಸೊ ಅಂತವರ ration card ಗಳನ್ನ ಕ್ಯಾನ್ಸಲ್ ಮಾಡ್ತಾರಂತೆ. ಈ ಒಂದು ಸಮಿತಿಯಲ್ಲಿ ಯಾರ್ಯಾರು ಇರ್ತಾರೆ ಅಂದ್ರೆ ಸೊ ಪಿ ಡಿ ಒ ಇರ್ತಾರಂದ್ರೆ ಗ್ರಾಮ ಲೆಕ್ಕಿಗರು ಅಂದ್ರೆ ವಿಲೇಜ್ ಅಕೌಂಟೆಂಟ್ಸ್ ಇರ್ತಾರೆ, ಮತ್ತೆ ಕೆಲವೊಂದಿಷ್ಟು ಸಿಬ್ಬಂದಿಗಳು ಈ ಒಂದು ಸಮಿತಿಯಲ್ಲಿ ಇರ್ತಾರೆ. ಸೊ ಈ ಒಂದು ಸಮಿತಿ ಮನೆ ಮನೆಗೆ ಭೇಟಿ ಮಾಡಿ ಆ, ಇಲ್ಲಿ ವೆರಿಫೈ ಮಾಡ್ತಾರೆ ಅಂತಾನೆ ಹೇಳ್ಬೋದು B P L ration card ಅನ್ನ. ಒಂದ್ ವೇಳೆ ಅನರ್ಹರು ಇದ್ರೆ ಅಂತಹ ಅಂತಹ ಅಂತವರ ಒಂದು ration card ಗಳನ್ನ ಇಲ್ಲಿ ಕ್ಯಾನ್ಸಲ್ ಮಾಡೋದಕ್ಕೆ ಸರ್ಕಾರ ಈ ರೀತಿಯಾಗಿರುವಂತಹ ಒಂದು ಪ್ಲಾನ್ ಅನ್ನ ಮಾಡ್ತಾ ಇದೆ. ಸೊ ಯಾಕೆ ಈ ಕ್ರಮ ಅಂತ ನೋಡೋದಾದ್ರೆ, ಯಾಕೆ ಈ ಒಂದು ಕ್ರಮವನ್ನ ಮಾಡೋದಕ್ಕೆ ಮುಂದಾಗಿದೆ ಸರ್ಕಾರ ಅಂತ ನೋಡೋದಾದ್ರೆ, ನಮ್ಮ ರಾಜ್ಯದಲ್ಲಿ ಅಂದ್ರೆ karnataka ದಲ್ಲಿ ಇಪ್ಪತ್ತು ಲಕ್ಷಕ್ಕಿಂತ ಹೆಚ್ಚಿನ ಅನರ್ಹರು ಬಿ ಪಿ ಎಲ್ ಕಾರ್ಡ್ ಅನ್ನ ಪಡ್ಕೊಂಡಿದ್ದಾರೆ. ಅಂದ್ರೆ ಅವರು ಫೈನಾನ್ಷಿಯಲಿ ಚೆನ್ನಾಗಿದ್ದಾರೆ, ಹಣಕಾಸಿನ ವಿಚಾರದಲ್ಲಿ ಆ ಒಂದು ಉತ್ತಮ ಮಟ್ಟದಲ್ಲಿ ಇದ್ದಾರೆ, ಅವ್ರಿಗೆ ಅವ್ರಿಗೆ ಯಾವುದೇ ರೀತಿಯಾದಂತಹ ಬಡತನ ಆಗ್ಲಿ ಅಥವಾ ಫೈನಾನ್ಸಿಯಲ್ಗೆ ಪ್ರಾಬ್ಲಮ್ ಆಗ್ಲಿ ಅಥವಾ ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ. ಆದ್ರೂ ಕೂಡ bpl card ಗಳನ್ನ ಇಟ್ಕೊಂಡಿದ್ದಾರೆ. ಅವರ ಒಂದು ಇನ್ಕಮ್ ಚೆನ್ನಾಗಿದೆ, ಅಂದ್ರೆ ಒಂದು ಆದಾಯ ಹೆಚ್ಚಿಗೆನೆ ಬರ್ತಾ ಇದೆ. ಕೆಲವೊಂದಿಷ್ಟು ಜನ ಶ್ರೀಮಂತರು ಕೂಡ bpl card ಕಾರ್ಡ್ಗಳನ್ನ ಇಟ್ಕೊಂಡಿದ್ದಾರೆ. ಸೊ ಹೀಗೆ ಹಲವಾರು ಮಾನದಂಡಗಳು ಸೇರಿ ಇಲ್ಲಿ ಇಪ್ಪತ್ತು ಲಕ್ಷಕ್ಕಿಂತ ಹೆಚ್ಚಿನ ಅನರ್ಹರು bpl card ಗಳನ್ನ ಇಟ್ಕೊಂಡಿದ್ದಾರೆ. ಸೊ ಇಂಥವರನ್ನ ಪತ್ತೆ ಹಚ್ಚೋದಕ್ಕೆ ಈ ಒಂದು ಸಮಿತಿಯನ್ನ ರಚನೆ ಮಾಡಿ ಮನೆ ಮನೆಗೆ ಖುದ್ದಾಗಿ ಭೇಟಿ ಮಾಡಿ ಅಲ್ಲಿ ಪರಿಶೀಲನೆ ಮಾಡಿ ಅನರ್ಹರನ್ನ ಪತ್ತೆ ಮಾಡೋದಕ್ಕೆ ಈ ಒಂದು ಸಮಿತಿಯನ್ನ ರಚನೆ ಮಾಡಲಾಗುತ್ತೆ ಅಂತ ಇಲ್ಲಿ ಕೆ ಎಚ್ ಮುನಿಯಪ್ಪ ಅವರು ಹೇಳ ಹೇಳಿದ್ದಾರೆ. ನಿಮ್ಗೆಲ್ಲ ಗೊತ್ತಿರ್ಬೋದು, ಬಹಳ ದಿನಗಳ ಹಿಂದೆ, ಕೆಲವೊಂದಿಷ್ಟು ದಿನಗಳ ಹಿಂದೆ ಆ ಆಹಾರ ಇಲಾಖೆ ಏನ್ ಮಾಡಿತ್ತು ಅಂತಂದ್ರೆ ಅನರ್ಹರು ಯಾರಿದ್ದಾರೆ ಅಂತವರ bpl card ಗಳನ್ನ ಪತ್ತೆ ಮಾಡಿ ಕ್ಯಾನ್ಸಲ್ ಮಾಡುವಂತಹ ಕೆಲಸವನ್ನ ಶುರು ಮಾಡಿತ್ತು. ಶುರು ಮಾಡ್ಬಿಟ್ಟಿತ್ತು. ಕೆಲವು ಎಷ್ಟೋ ಜನರ ಒಂದು bpl ಕಾರ್ಡ್ಗಳು ಕ್ಯಾನ್ಸಲ್ ಆಗಿದ್ವು, ಇನ್ನೊಂದಿಷ್ಟು ಜನರ bpl ಇಂದ ಎ ಪಿ ಎಲ್ ಗೆ ಮಾಡಿದ್ರು, ಕೆಲವೊಂದಿಷ್ಟು ಜನರ bpl ಪರ್ಮನೆಂಟ್ ಆಗಿ ಕ್ಯಾನ್ಸಲ್ ಮಾಡಿದ್ರು. ಸೊ ಅದಾದ್ಮೇಲೆ ಜನರಿಂದ ಭಾರಿ ಆಕ್ರೋಶ ಬಂತು, ವಿರೋಧ ಪಕ್ಷದಿಂದ ಭಾರಿ ಆಕ್ರೋಶ ಬಂತು. ಅದಾದ್ಮೇಲೆ ವಾಪಸ್ ತಗೊಂಡ್ರು, ಮೊದ್ಲು ಹೇಗಿತ್ತು ಅದೇ ರೀತಿಯಾಗಿ ಕಾರ್ಡ್ಗಳನ್ನ ಕೊಟ್ರು. ಹಾಗಾಗಿ ಸರ್ಕಾರ ಈ ಒಂದು ತೀರ್ಮಾನವನ್ನ ಮಾಡಿದೆ. ಸೊ ಹೀಗಾಗಿ ಒಂದು ಸಮಿತಿಯನ್ನ ರಚನೆ ಮಾಡಿ ಆ ಒಂದು ಸಮಿತಿ ಮುಖಾಂತರ ಅನರ್ಹರ ಪತ್ತೆ ಮಾಡೋದಕ್ಕೆ ಸರ್ಕಾರ ಮುಂದಾಗಿದೆ. ಮುಂದಿನ ದಿನಗಳಲ್ಲಿ ಸರ್ಕಾರ ಈ ಒಂದು ಸಮಿತಿಯನ್ನ ರಚನೆ ಮಾಡುತ್ತಂತೆ. ಸೊ ಮಾಡಿದಾಗ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಯಾವ ರೀತಿಯಾಗಿ ಸಮಿತಿ ಸಮಿತಿ ಇರುತ್ತೆ, ಸೊ ಅದರಲ್ಲಿ ಯಾರ್ಯಾರು ಇರ್ತಾರೆ, ಸೊ ಯಾವಾಗ್ಲಿಂದ ಈ ಒಂದು ಪ್ರೋಸೆಸ್ ಅನ್ನ ಸ್ಟಾರ್ಟ್ ಮಾಡ್ತಾರೆ, ಅದನ್ನ ಮುಂದಿನ ದಿನಗಳಲ್ಲಿ, ಇನ್ನು ಇದು ಶುರುವಾಗಿಲ್ಲ, ಮುಂದಿನ ದಿನಗಳಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಓಕೆ, ನೆಕ್ಸ್ಟ್ ಇಲ್ಲಿ ಎಂತವರ ration card ಕ್ಯಾನ್ಸಲ್ ಆಗುತ್ತೆ ಅಥವಾ ಅನರ್ಹರು ಅಂದ್ರೆ ಯಾರು, ಅನರ್ಹರ bpl card ಗಳನ್ನ ಇಲ್ಲಿ ಹೇಗೆ ಲೆಕ್ಕ ಹಾಕ್ತಾರೆ ಅಂದ್ರೆ ಮಾನದಂಡಗಳು ಏನೇನು. ಸೊ ಇದನ್ನ ನೋಡೋದಾದ್ರೆ ಕೇಂದ್ರ ಸರ್ಕಾರ ಏನು ನಿಗದಿಪಡಿಸಿದೆ ಅಂದ್ರೆ ಕೇಂದ್ರ ಸರ್ಕಾರ ಕೆಲವೊಂದಿಷ್ಟು ಮಾನದಂಡಗಳನ್ನ ಇಟ್ಟಿದೆ. ಸೊ ಆ ಮಾನದಂಡಗಳ ಒಳಗಡೆ ಯಾರು ಬರೋದಿಲ್ಲ, ಸೊ ಅಂತವರನ್ನ ಇಲ್ಲಿ ಅನರ್ಹರು ಅಂತ ಇಲ್ಲಿ ಫೈಂಡ್ ಔಟ್ ಮಾಡ್ತಾರೆ, ಅಂದ್ರೆ ಅನರ್ಹರು ಅಂತ ಇಲ್ಲಿ ಲೆಕ್ಕಾಚಾರ ಹಾಕ್ತಾರೆ. ಕೇಂದ್ರ ಸರ್ಕಾರದ ಮಾನದಂಡಗಳು ನಿಮ್ಗೆಲ್ಲ ಸಾಕಷ್ಟು ಬಾರಿ ಹೇಳಿದೀನಿ ಕೆಲವು ತಿಂಗಳುಗಳ ಹಿಂದೆ ಅಥವಾ ಕೆಲವು ದಿನಗಳ ಹಿಂದೆ. ನಿಮ್ಗೆಲ್ಲಾನು ಕೂಡ ಆ ಕೇಂದ್ರ ಸರ್ಕಾರದ ಮಾನದಂಡಗಳು ಗೊತ್ತೇ ಇರುತ್ತೆ, ಮತ್ತೆ ಮತ್ತೆ ಹೇಳೋದು ಬೇಡ, ವಿಡಿಯೋ ಲೆಂತ್ ಆಗುತ್ತೆ. ನಿಮ್ಗೆ ಗೊತ್ತಿಲ್ಲ ಅಂತಂದ್ರೆ ಕಾಮೆಂಟ್ ಮುಖಾಂತರ ತಿಳಿಸಿ, ನಿಮ್ಗೆ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿನ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸ್ವತಃ ಆಹಾರ ಸಚಿವರಾದಂತಹ ಕೆ ಎಚ್ ಮುನಿಯಪ್ಪ ಅವರೇ ಕೇಂದ್ರ ಸರ್ಕಾರದ ಮಾನದಂಡಗಳು ಏನಿವೆ ಅದನ್ನೇ ನಾವು ಮುಂದೆ ಇಟ್ಕೊಂಡು ನಾವು ಪರಿಶೀಲನೆಯನ್ನ ಮಾಡ್ತೀವಿ ಅಂತ ಇಲ್ಲಿ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸೊ ಇದಿಷ್ಟು ಅನರ್ಹರ ಪತ್ತೆಗೆ ಸಮಿತಿ ರಚನೆ ಬಗ್ಗೆ ಆಯ್ತು. ಇನ್ನು ನೆಕ್ಸ್ಟ್, ಈ ಹಿಂದೆ ಅರ್ಜಿಯನ್ನು ಸಲ್ಲಿಸಿದ್ರಲ್ಲ, ಅಂದ್ರೆ ಹೊಸ ration ಕಾರ್ಡ್ಗೆ, ಅಂದ್ರೆ bpl ration ಕಾರ್ಡ್ಗೆ, ಎ ಪಿ ಎಲ್ ration ಕಾರ್ಡ್ಗೆ ಅಥವಾ ಅಂತ್ಯೋದಯ ration ಕಾರ್ಡ್ಗೆ ಯಾರ್ಯಾರೆಲ್ಲ ಹೊಸದಾಗಿ ಅರ್ಜಿಯನ್ನ ಸಲ್ಲಿಸಿ ಹೊಸ ration ಕಾರ್ಡ್ಗೆ ಅಪ್ಲಿಕೇಶನ್ ಹಾಕಿದ್ರಿ ಈ ಹಿಂದೆ, ಸೊ ನೀವು ಕಳೆದ ಎರಡು ಮೂರು ವರ್ಷಗಳ ಹಿಂದೆಯಿಂದ ಯಾರಾದ್ರೂ ಹೊಸದಾಗಿ ಅರ್ಜಿಯನ್ನು ಸಲ್ಲಿಸಿದ್ರೆ ಅವರಿಗೆ ಯಾವಾಗ ನಾವು ಈ ಒಂದು ration card ಗಳನ್ನ ಕೊಡ್ತೀವಿ ಅನ್ನುವಂತಹ ಮಾಹಿತಿಯನ್ನು ಕೂಡ ಕೆ ಎಚ್ ಮುನಿಯಪ್ಪ ಅವರು ಕೊಟ್ಟಿದ್ದಾರೆ. ಅದೇನಂದ್ರೆ ಸುಮಾರು ತೊಂಬತ್ತೊಂದು ಸಾವಿರ ಅರ್ಜಿಗಳನ್ನ ಪರಿಶೀಲನೆ ಮಾಡಿ ಪಡಿತರ ಚೀಟಿ ನೀಡೋದು ಬಾಕಿ ಇದೆ. ಅಂದ್ರೆ ಹೊಸ ration card ಗಳನ್ನ ಕೊಡುವಂತದ್ದು. ಸೊ ಇದನ್ನ ಇನ್ನೆರಡು ತಿಂಗಳಲ್ಲಿ ನಾವು bpl ಪಡಿತರ ಚೀಟಿ ನೀಡುವಂತಹ ಒಂದು ಅಂದ್ರೆ bpl ration card ಗಳನ್ನ ಕೊಡುವಂತಹ ಪ್ರಕ್ರಿಯೆಯನ್ನ, ಪ್ರೋಸೆಸ್ ಅನ್ನ ಸ್ಟಾರ್ಟ್ ಮಾಡ್ತೀವಿ ಅನ್ನುವಂತಹ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಹೊಸ ration card ಗೆ ಅರ್ಜಿಯನ್ನು ಸಲ್ಲಿಸಿದಂತವರು ಯಾವಾಗ ಬರುತ್ತೆ ಅಂತ ತುಂಬಾ ವೇಟ್ ಮಾಡ್ತಾ ಇದ್ದಾರೆ. ಸರ್ಕಾರನು ಕೂಡ ತುಂಬಾ ವೇಟ್ ಮಾಡಿಸ್ತಾ ಇದೆ ಅಂತಾನೆ ಹೇಳ್ಬೋದು. ಇದಿಷ್ಟು ration card ಬಗ್ಗೆ ಇರುವಂತಹ ಲೇಟೆಸ್ಟ್ ಅಪ್ಡೇಟ್. ಇದೇ ರೀತಿಯಾಗಿರುವಂತಹ ಹೊಸ ಮಾಹಿತಿಯನ್ನ ಪಡೆಯೋದಕ್ಕೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ಚಾನಲ್ ಅಲ್ಲಿ ಬರುವಂತಹ ವಿಡಿಯೋಸ್ ಅನ್ನ ನೋಡ್ತಾ ಇರಿ ಅಂತ ಹೇಳ್ತಾ ನಿಮ್ಮ ಅನಿಸಿಕೆ ಮತ್ತೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮುಖಾಂತರ ತಿಳಿಸಿ. Thank you for watching.